ನಮಸ್ಕಾರ, ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಮನೆಯಲ್ಲೇ ಕುಳಿತುಕೊಂಡು ಯಾವ ರೀತಿಯಾಗಿ ಇವತ್ತು ನಾವು ಹಣ ಸಂಪಾದನೆ ಮಾಡಬಹುದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಏನಾಗಿದೆ ಅಂದ್ರೆ ಇವತ್ತು ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ವಿದ್ಯಾಭ್ಯಾಸ ಮಾಡ್ತಾ ಇದೀವಿ, ಏನೋ ಒಂದು ಕೆಲಸದ ನಿಮಿತ್ತವಾಗಿ ಮನೆಗೆ ಬಂದು ಕೂಡ ಒಂದು ವೇಸ್ಟ್ ಟೈಮ್ ಅಲ್ಲಿ ಕೂತ್ಕೊಂಡಿರ್ತೀವಿ. ಅವಾಗ ನೆನಪಿಗೆ ಬರೋದು, ನನ್ ಕಡೆ ಟೈಮ್ ಅದಲ್ಲಪ್ಪ, ನಾನು ಕೂಡ ಏನಾದ್ರೂ ಮಾಡ್ಬೇಕು, ಮನೆಯಲ್ಲೇ ಇದ್ಕೊಂಡು ಇವತ್ತು ಹಣ ಸಂಪಾದನೆ ಮಾಡುವಂತ ಯಾವ್ದಾದ್ರು ದಾರಿಗಳಿದಾವ ಅಂತೇಳಿ ಆನ್ಲೈನ್ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನಾವೇನ್ ಮಾಡ್ತೀವಿ, ಹುಡುಕ್ಲಿಕ್ಕೆ ಹೋಗ್ತೀವಿ. ಹಾಗಾಗಿ ಪ್ರತಿಯೊಬ್ರು ಕೂಡ ಏನ್ ಮಾಡ್ತೀವಿ ಅಂದ್ರೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಮೊಬೈಲ್ ಅಲ್ಲಿ ಇರುವಂತ ಇನ್ಸ್ಟಾಗ್ರಾಮ್ ಒಳಗಡೆ ನಾವೇನ್ ಮಾಡ್ತೀವಿ, ಬೇರೆಯವರು ಮಾಡಿರುವಂತಹ ರೀಲ್ಸ್ ಗಳನ್ನ ಏನ್ ಮಾಡ್ತೀವಿ, ಮೊಬೈಲ್ ತಗೊಳ್ಳೋದು, ಏನ್ ಸುಮ್ ಕೊಡೋದಪ್ಪ ಅಂತೇಳಿ ಮೊಬೈಲ್ ಫೋನ್ ಒಳಗೆ ಹಿಂಗ್ ನೋಡ್ಕೋತ ಹೋಗೋದು, ಸುಮ್ನೆ ವೇಸ್ಟ್ ಮಾಡೋದು, ಬೇರೆಯವ್ರ ರೀಲ್ಸ್ ಗಳನ್ನ ನೋಡೋದು, ಓ ಎಷ್ಟ್ ಚಂದ ಡ್ಯಾನ್ಸ್ ಮಾಡ್ತಾ ನೋಡು, ಎಷ್ಟ್ ಚಂದ ಕಾಮಿಡಿ ಮಾಡ್ತಾ ನೋಡು ಅಂತ ಟೈಮ್ ವೇಸ್ಟ್ ಅನ್ನ ಮಾಡ್ತಾ ಇರ್ತೀವಿ. ಬಟ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಯುಟ್ಯೂಬ ಅಲ್ಲಿ ಆಗಿರ್ಬೋದು, ಸುಮ್ನೆ ರೀಲ್ಸ್ ಗಳನ್ನ ಮಾಡ್ತಾ ಇಲ್ಲ. ಅವ್ರಿಗೆ ಯಾರು ಕೂಡ ರೀಲ್ಸ್ ಮಾಡಿ ಅಂತಾನು ಕೂಡ ಹೇಳ್ತಾ ಇಲ್ಲ. ಎಲ್ಲರೂ ಕೂಡ ಅವರವರ ಸಂಪಾದನೆಗೋಸ್ಕರ ಏನ್ ಮಾಡ್ತಾ ಇದ್ದಾರೆ, ರೀಲ್ಸ್ ಆಗಿರ್ಬೋದು, ಯುಟ್ಯೂಬ ಅಲ್ಲಿ ವಿಡಿಯೋಸ್ ಗಳನ್ನ ಮಾಡಿ ಇವತ್ತು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಲಕ್ಷ ಲಕ್ಷ ಹಣವನ್ನ ಸಂಪೂರ್ಣವಾಗಿ ಸಂಪಾದನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ, ನಾವೇನ್ ಮಾಡ್ತೀವಿ ಅಂದ್ರೆ ಯಾರ್ದೋ ಒಂದು ರೀಲ್ಸ್ ಆಗಿರ್ಬೋದು, ಯಾವ್ದೋ ಒಂದು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಗಳನ್ನ ನೋಡಿ ನಾವೇನ್ ಮಾಡ್ತೀವಿ, ಅವ್ರ ಜೊತೆ ಫಾಲೋ ಮಾಡ್ಕೊಂಡು ಅವ್ರ ಜೊತೆನೆ ನಾವು ಕೂಡ ಆಗ್ಬೇಕು ಅಂತ ಬಯಸ್ತೇವೆ. ಯಾಕಂದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ, ಎಲ್ಲರಿಗೂ ಯುಟ್ಯೂಬ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಹಣ ಸಂಪಾದನೆ ಮಾಡ್ಲಿಕ್ಕೆ ಬಹಳಷ್ಟು ಅವಕಾಶಗಳು ಕೂಡ ಇದೆ. ಇವತ್ತು ನೀವು ಏನ್ ಮಾಡ್ಬೋದು ಅಂದ್ರೆ ಯುಟ್ಯೂಬ ಅಲ್ಲಿ ಕೂಡ ನೀವು ರೀಲ್ಸ್ ಗಳ ಮಾಡೋ ಮುಖಾಂತರ, ಯುಟ್ಯೂಬ ಅಲ್ಲಿ ಕೂಡ ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ತಗೊಂಡು ಒಳ್ಳೆ ಒಳ್ಳೆ ವಿಡಿಯೋಸ್ ಗಳನ್ನ ಮಾಡೋ ಮುಖಾಂತರ, ನೀವು ಅಪ್ಲೋಡ್ ಮಾಡೋ ಮುಖಾಂತರ ಏನ್ ಮಾಡ್ಬೋದು ಅಂದ್ರೆ ಹಣ ಸಂಪಾದನೆ ಮಾಡ್ಲಿಕ್ಕೆ ಒಂದು ದಾರಿ ಕೂಡ ಇದೆ. ಇದಕ್ಕೆ ಯಾವುದೇ ರೀತಿಯಿಂದ ಇನ್ವೆಸ್ಟ್ಮೆಂಟ್ ಮಾಡುವಂತದ್ದಲ್ಲ, ಏನು ಕೂಡ ಖರ್ಚು ಮಾಡುವಂತದ್ದಲ್ಲ. ಬಟ್ ತಲೆ ಬೇಕಾಗ್ತದ, ತಲೆ ಎಲ್ಲರಿಗೂ ಕೂಡ ಅದ, ಎಲ್ಲರ ಹತ್ರನೂ ಕೂಡ ಒಂದೊಂದು ನಾಲೆಜ್ ಇದ್ದಿರ್ತದ. ಬಟ್ ನಾವೇನ್ ಮಾಡ್ತೀವಿ ಅಂದ್ರೆ ಭಯ ಪಡ್ತೀವಿ, ಬೇರೆಯವ್ರು ಏನಾದ್ರೂ ಹೇಳಿದ್ರೆ ನಾನು ಏನ್ ಮಾಡ್ಲಿ, ನನ್ ಮುಖ ಬೇರೆಯವರಿಗೆ ತೋರಿಸಿದ್ರೆ ಯಾರು ಏನಂತಾರ ಅಂತೇಳಿ ನಾನು ಏನ್ ಮಾಡ್ಲಿ ಅಂತೇಳಿ ನಾವೇನ್ ಮಾಡ್ತಾ ಇದೀವಿ, ಬರೇ ಯಾರು ಏನಂತಾರ ಅಂತೇಳಿನೆ ನಾವೇನ್ ಮಾಡ್ತಾ ಇದೀವಿ, ನಮ್ ಕನಸನ್ನ ಮಣ್ಣು ಪಾಲ್ ಮಾಡ್ತಾ ಇದೀವಿ. ಬೇರೆಯವ್ರಿಗೋಸ್ಕರ ನಾವು ಬದುಕ್ತಾ ಇಲ್ಲ ರೀ, ನಮ್ಗೋಸ್ಕರ ನಾವು ಬದುಕ್ತಾ ಇದೀವಿ, ನಮ್ಗೋಸ್ಕರ ನಾವು ದುಡಿಬೇಕಾಗಿದೆ. ಬೇರೆಯವ್ರು ಏನ್ ಹೇಳ್ತಾರೇನೋ, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅಪ್ಲೋಡ್ ಮಾಡಿದ್ರೆ ಬೇರೆಯವ್ರು ನೋಡಿ ನಗ್ತಾರೇನೋ, ಬೇರೆಯವ್ರು ಏನ್ ಹೇಳ್ತಾರೇನೋ, ನಮ್ ಸಂಬಂಧಿಕರು ಏನ್ ಹೇಳ್ತಾರೇನೋ, ನನ್ನ ಫ್ರೆಂಡ್ಸ್ ಏನ್ ಹೇಳ್ತಾರೇನೋ ಅಂತೇಳಿ ನಾವು ಅವ್ರು ಏನ್ ಹೇಳ್ತಾರ ಅಂತೇಳಿ ಕೂಡ ನಮ್ಮ ಒಂದು ಲೈಫ್ ಅನ್ನ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಒಂದು ಲೈಫ್ ಅನ್ನ ನಾವ್ ಏನ್ ಮಾಡ್ತಾ ಇದೀವಿ, ಇಗ್ನೋರ್ ಮಾಡ್ತಾ ಸುಮ್ನೆ ಹೋಗ್ತಾ ಇದೀವಿ. ಯಾವ್ದೋ ಒಂದ್ ಕಡೆ ಡಿಗ್ರಿ ಮುಗಿಸಿರ್ತೀವಿ, ಒಂದ್ ಕಡೆ ಕೆಲ್ಸಕ್ಕೆ ಹೋದ್ರೆ 8-10 ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಅದು ಎದಕ್ ಸಾಲ್ಬೇಕು? ಹಾಗಾಗಿ ಇವತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, ಯಾಕಂದ್ರೆ ಇವತ್ತು ನಾವು ಹೆಂಗ್ ಆಗ್ಬಿಟ್ಟಿದೀವಿ ಅಂದ್ರ ಬರೇ ಬೇರೆಯವ್ರಿಗೋಸ್ಕರ ಬದುಕ್ತಾ ಇದೀವಿ. ಬೇರೆಯವ್ರು ನಾನು ಚೆನ್ನಾಗಿ ಬಟ್ಟೆ ಉಟ್ಕೊಂಡ್ರೆ ಬೇರೆಯವ್ರು ನನಗೆ ಏನ್ ಹೇಳ್ತಾರೇನೋ, ನಾನು ಒಳ್ಳೆ ಒಳ್ಳೆ ಸೈಟ್ ಉಟ್ಕೋಬೇಕು, ಬೇರೆಯವ್ರಿಗೋಸ್ಕರನೇ ಬದುಕೋದಾಗಿದೆ, ನಮ್ಗೋಸ್ಕರ ನಾವು ಯಾವ ಕೆಲಸ ಮಾಡ್ಬೇಕ್ರಿ. ಹಾಗಾಗಿ ಇವತ್ತಿನಿಂದ ನೀವೇನ್ ಮಾಡ್ಬೇಕಂದ್ರೆ ಇವತ್ತು ಯುಟ್ಯೂಬ ಅಲ್ಲಿ ಆಗಿರ್ಬೋದು, ಇವತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಆ ರೀಲ್ಸ್ ಗಳನ್ನ ಮಾಡೋ ಮುಖಾಂತರ ನೀವು ಕೂಡ ಏನ್ ಮಾಡ್ಬೋದು ಅಂದ್ರೆ ಹಣ ಸಂಪಾದನೆಯನ್ನ ಮಾಡ್ಬೋದು. ಬಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ರೀತಿಯಾಗಿ ಹಣ ಸಂಪಾದನೆ ಆಗುತ್ತೆ ಅಂದ್ರೆ ಅದರದ್ದೇ ಆದಂತ ಕೆಲವೊಂದಿಷ್ಟು ರೂಲ್ಸ್ ಮತ್ತೆ ಕೆಟಗರೀಸ್ ಗಳು ಕೂಡ ಇದ್ದಿರತ್ತೆ. ಆ ರೀತಿಯಾಗಿ ನೀವೇನ್ ಮಾಡ್ಬೇಕಾಗತ್ತೆ, ವಿಡಿಯೋಸ್ ಗಳನ್ನ ರೀಲ್ಸ್ ಗಳನ್ನ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಮಾಡಿದ ನಂತರ ಒಂದು ಹೊಸ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೋರಿ. ಯಾರೆಲ್ಲ ಇನ್ಸ್ಟಾಗ್ರಾಮ್ ಐಡಿ 99 ಎಲ್ಲರೂ ಕೂಡ ಇನ್ಸ್ಟಾಗ್ರಾಮ್ ಐಡಿಯನ್ನ ಮಾಡಿಸ್ಕೊಂಡಿರ್ತೀರಿ. ಎಲ್ಲರೂ ಕೂಡ ಏನ್ ಮಾಡಿ ಒಂದು ಐಡಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಅದಕ್ಕೆ ಸೂಕ್ತವಾಗಿರುವಂತಹ ಒಂದು ಪ್ಲಾಟ್ಫಾರ್ಮ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮ ಹತ್ರ ಇರುವಂತಹ ಒಂದು ನಾಲೆಜ್ ಅನ್ನ ನೀವೇನ್ ಮಾಡ್ಬೇಕು, ಬೇರೆಯವರಿಗೆ ಹೇಳ್ಕೊಡ್ಬೇಕು. ಬಟ್ ನೀವು ಹೇಳುವಂತದ್ದು ಎಲ್ಲರಿಗೂ ಗೊತ್ತಿರ್ಬೋದು, ಆದ್ರೂ ಕೂಡ ವಿಡಿಯೋ ನೋಡ್ತಾರಲ್ಲ, ಹೌದಿಲ್ಲ ರೀ? ಹಾಗಾಗಿ ಏನ್ ಮಾಡ್ಬೇಕು, ಪ್ರತಿಯೊಬ್ಬರು ಇವತ್ತು ಇನ್ಸ್ಟಾಗ್ರಾಮ್ ಐಡಿಯನ್ನ ಓಪನ್ ಮಾಡ್ಕೊಳ್ಳಿ, ಅದರಲ್ಲಿ ರೀಲ್ಸ್ ಅನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಶುರು ಮಾಡಿ. ರೀಲ್ಸ್ ಅಂದ್ರೆ ಇವತ್ತು ಶೈಕ್ಷಣಿಕ ವಿಷಯಗಳಾಗಿರ್ಬೋದು, ಉದ್ಯೋಗದ ಮಾಹಿತಿ ಆಗಿರ್ಬೋದು, ಕಂಪ್ಯೂಟರ್ ಕ್ಷೇತ್ರದ ಮಾಹಿತಿ ಆಗಿರ್ಬೋದು, ಇವತ್ತು ಟೆಕ್ನಾಲಜಿ ಮಾಹಿತಿ ಆಗಿರ್ಬೋದು, ಹಲವಾರು ಮಾಹಿತಿಗಳನ್ನ ನೀವೇನ್ ಮಾಡ್ಬೋದು ಹಂಚಿಕೊಳ್ಳಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಇದೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ 10,000 ಮ್ಯಾಕ್ಸಿಮಮ್ ನಿಮ್ಗೆ ಒಂದು ಫಾಲೋವರ್ಸ್ ಅನ್ನ ಹೇಳ್ಕೊಡ್ತೀನಿ. 10,000 ಫಾಲೋವರ್ಸ್ ಅನ್ನ ನೀವು ಸಂಪೂರ್ಣವಾಗಿ ಅಲ್ಲಿ ಏನ್ ಮಾಡ್ಬೇಕಾಗತ್ತೆ, ಹೊಂದ್ಬೇಕಾಗ್ತದ. ಲೈಕ್ಸ್ ಆಗಿರ್ಬೋದು, ಕಮೆಂಟ್ಸ್ ಆಗಿರ್ಬೋದು, ಈ ರೀತಿಯಾಗಿ ನೀವು ಪಡಿತಾ ಹೋದ್ರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಏನ್ ಮಾಡ್ಬೋದು ಅಂದ್ರೆ, ಸಪೋಸ್ ಒಂದು ರೀಲ್ಸ್ ಅನ್ನ ಮ್ಯಾಕ್ಸಿಮಮ್ ನೀವು ಏನ್ ಮಾಡ್ಬೋದು ಅಂದ್ರೆ ಅದಕ್ಕೆ ನೀವೇನ್ ಮಾಡ್ಬೋದು, ಪ್ರತಿ ಹಂತದಲ್ಲಿ ಒಂದು ರೀಲ್ಸ್ ಗೆ 3,000ದಿಂದ 4,000 ಹಣದ ಕೂಡ ನೀವು ಆ ಹಣವನ್ನ ಸಂಪಾದನೆ ಮಾಡ್ಬೋದು. ಅದು ವೀಕ್ಷಕರ ಮೇಲೆ ಹೋಗ್ತಾ ಇರತ್ತೆ. ಅದರ ಜೊತೆಗೆ ನಾವೇನ್ ಮಾಡ್ತೀವಿ ಅಂದ್ರೆ, ಸಪೋಸ್ ನೀವೇನ್ ಮಾಡ್ಬೋದು, ಒಂದು ರೀಲ್ಸ್ ಅನ್ನ ಅಪ್ಲೋಡ್ ಮಾಡಿದ ನಂತರ 10,000ದಿಂದ 15,000 ವೀಕ್ಷಣೆ ಆದ ನಂತರ ಕೂಡ ನಿಮ್ಗೆ ಏನಾಗುತ್ತೆ, ಇದರಿಂದ ಬಹಳಷ್ಟು ಉತ್ತಮವಾಗಿರುವಂತಹ ಪ್ರಯೋಜನ ಕೂಡ ಇವತ್ತು ಇನ್ಸ್ಟಾಗ್ರಾಮ್ ದವ್ರು ನಿಮ್ಗೆ ಕೊಡ್ತಾರೆ. ಅಂದ್ರೆ ಪ್ರಮೋಟ್ ಅನ್ನ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಅದರ ಜೊತೆಗೆ ಹೆಚ್ಚಿನ ವಿಡಿಯೋಸ್ ಗಳನ್ನ ಮಾಡೋ ಮುಖಾಂತರ ಅಲ್ಲಿ ಕಮೆಂಟ್ಸ್ ಅನ್ನ ಯಾವ ರೀತಿಯಾಗಿ ಮಾಡ್ತಾರೆ, ಲೈಕ್ಸ್ ಅನ್ನ ಯಾವ ರೀತಿಯಾಗಿ ಕೊಡ್ತಾರೆ, ಅದರ ಮೇಲೆ ನಿಮ್ಮ ಒಂದು ಹಣದ ಸಂಪಾದನೆ ಕೂಡ ನಿಂತಿರತ್ತೆ. ಹಾಗಾಗಿ ಪ್ರತಿಯೊಬ್ರು ಏನ್ ಮಾಡ್ಬೇಕಂದ್ರೆ, ಇವತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, ಯುಟ್ಯೂಬ ಒಳಗೂ ಕೂಡ ಅದೇ ರೀತಿಯಾದಂತಹ ಇದಿರತ್ತೆ. ನೀವು ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಯುಟ್ಯೂಬ ಅಲ್ಲಿ ರೀಲ್ಸ್ ಮಾಡೋ ಮುಖಾಂತರ ಏನ್ ಮಾಡ್ಬೋದು, ಇವತ್ತು ಹಣವನ್ನ ಸಂಪಾದನೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದೆ. ನಂದು ಕೂಡ ಇನ್ಸ್ಟಾಗ್ರಾಮ್ ಐಡಿ ಇದೆ. ಇವಾಗ 8,000 ಮ್ಯಾಕ್ಸಿಮಮ್ 8,000-8,500 ಒಂದು ಫಾಲೋವರ್ಸ್ ಇದ್ದಾರೆ. ನಾನು ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್ ದಿಂದ ಹಣ ಸಂಪಾದನೆ ಮಾಡ್ಬೇಕಂತೇಳಿ. ನೀವು ಕೂಡ ಏನ್ ಮಾಡ್ಬೋದು ಅಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿ. ಬೇರೆಯವ್ರಿಗೆ ಏನ್ ಹೇಳ್ತಾರಂತ ತಲೆ ಕೆಡಿಸ್ಕೊಳಿಕ್ ಹೋಗ್ಬಿಡಿ. ಅದರಲ್ಲಿ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನೀವೇನ್ ಮಾಡ್ಬೋದು, ಹಣವನ್ನು ಸಂಪಾದನೆ ಮಾಡ್ಲಿಕ್ಕೆ ಒಂದು ಅವಕಾಶ ಇದ್ದಿರತ್ತೆ. ಬಟ್ ಸ್ಟಾರ್ಟಿಂಗ್ ಬೇಸ್ ಸ್ವಲ್ಪ ಒಂದು 6 ತಿಂಗಳ ಕಷ್ಟ ಆಗ್ಬೋದು, 3 ತಿಂಗಳ ಕಷ್ಟ ಆಗ್ಬೋದು, ಒಂದು ವರ್ಷ ಕಷ್ಟ ಆಗ್ಬೋದು. ಬಟ್ ಮುಂದಿನ ದಿನ ಬಹಳಷ್ಟು ಎಂಜಾಯ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಯಾಕಂದ್ರೆ ಅರ್ನಿಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ ಬಹಳಷ್ಟು ಚೆನ್ನಾಗಿ ಅರ್ನಿಂಗ್ ಇದ್ದಿರುತ್ತೆ. ಎಲ್ಲರೂ ಕೂಡ ಪರಿಶ್ರಮ ಪಡಬೇಕಾಗ್ತದ. ಬೇರೆಯವ್ರು ಏನ್ ಹೇಳ್ತಾರೆ ಅನ್ನುವಂತ ಒಂದು ಜೀವನದಲ್ಲಿ ಹೋಗ್ತಾ ಇದ್ರೆ ಬೇರೆಯವ್ರು ನಾವು ಮಣ್ಣಾಗ ಹೋದ್ರು ಕೂಡ ನಮ್ಗೆ ಹೇಳ್ತಾರೆ, ಇವ್ರ ಮೇಲೆ ಚಂದ ಮಣ್ಣು ಹಾಕ್ಲಿ ನೋಡಂತೇಳಿ. ಹಂಗಾಗಿ ದಯವಿಟ್ಟು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳಿಕ್ಕೆ ಹೋಗ್ಬೇಡಿ. ನಮ್ಮ ಜೀವನ, ನಮ್ಮ ರೂಲ್ಸ್ ನಾವು ಫಾಲೋ ಮಾಡ್ತಾ ಹೋಗ್ಬೇಕು, ನಮ್ಮನ್ನ ಬೇರೆಯವರು ಫಾಲೋ ಮಾಡ್ಬೇಕು. ಆ ರೀತಿಯಾಗಿ ನಾವು ಬೆಳಿಬೇಕಾಗ್ತದ. ಎಲ್ಲರ ಹತ್ರನೂ ಕೂಡ ಒಂದು ನಾಲೆಜ್ ಇದ್ದಿರ್ತದ. ಪ್ರತಿಯೊಬ್ರು ಇವತ್ತು ಯುಟ್ಯೂಬ ಅಲ್ಲಿ ಕೂಡ ಬಹಳಷ್ಟು ಒಂದು ಅವಕಾಶ ಕೂಡ ಇದೆ. ಇವತ್ತು ಲಕ್ಷ ಲಕ್ಷ ಹಣವನ್ನ ಯುಟ್ಯೂಬ ಅಲ್ಲಿ ಕೂಡ ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಕೂಡ ಯುಟ್ಯೂಬ ಮುಖಾಂತರ ಸಂಪಾದನೆಯನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಜೀರೋ ಇನ್ವೆಸ್ಟ್ಮೆಂಟ್, ನನ್ನ ಹತ್ರ ಇರುವಂತ ನಾಲೆಜ್ ಅನ್ನ ವಿಡಿಯೋ ಮಾಡ್ತೀನಿ, ಬೇರೆಯವರಿಗೆ ಹಂಚ್ಕೋತೀನಿ. ಆ ವಿಡಿಯೋನ ನೀವು ನೋಡ್ತೀರಿ, ಅದರಿಂದ ನನಗೆ ಅರ್ನಿಂಗ್ ಆಗುತ್ತೆ. ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ನಾನು ಅರ್ನ್ ಮಾಡ್ಕೊಳ್ಳಿಗೋಸ್ಕರನೇ ವಿಡಿಯೋ ಮಾಡ್ತಾ ಇರುವಂತದ್ದು. ನನ್ಗೆ ರೊಕ್ಕ ಬೇಕು, ಹಾಗಾಗಿ ವಿಡಿಯೋನ ಮಾಡಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಶೈಕ್ಷಣಿಕ ವಿಡಿಯೋಸ್ ಆಗಿರ್ಬೋದು, ಸರ್ಕಾರದ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಕಂಪ್ಯೂಟರ್ ಶಿಕ್ಷಣ ಆಗಿರ್ಬೋದು, ಆನ್ಲೈನ್ ಅಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅನ್ನೋ ಮಾಹಿತಿ ಆಗಿರ್ಬೋದು, ಆ ರೀತಿಯಾದಂತಹ ಒಂದು ಪ್ಲಾಟ್ಫಾರ್ಮ್ ಇಟ್ಕೊಂಡು ನಾನು ಏನ್ ಮಾಡ್ತಾ ಇದ್ದೀನಿ, ಯುಟ್ಯೂಬ ಅಲ್ಲಿ ವಿಡಿಯೋನ ಮಾಡಿ ಇವತ್ತು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಡಾಲರ್ ಒಳಗಡೆ ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ಅಂದ್ರೆ USA dollar ಒಳಗೆ ನಿಮ್ಗೆ ಪೇಮೆಂಟ್ ಬರ್ತಾ ಇರತ್ತೆ. ನಾವಿಲ್ಲೆಲ್ಲ ಕೆಲಸ ಮಾಡಿದ್ರೆ ರೂಪಾಯಲ್ಲಿ ತಗೋಬಹುದು, ಬಟ್ ಹೊರಗಿನ ದೇಶದಿಂದ ನಾವೇನ್ ಮಾಡ್ಬೋದು, ಆ ಹಣವನ್ನ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಏನ್ ಮಾಡ್ಬೇಕು, ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ Instagram ಅಲ್ಲಿ. ಯಾಕಂದ್ರೆ ನಾವು ಹೇಳೋದ್ರಿಂದ ಸುಮ್ನೆ ಟೈಮ್ ವೇಸ್ಟ್ ಅನ್ನಿಸ್ಬೋದು, ಬಟ್ ನೀವು ಅಲ್ಲಿ ಸ್ಟಾರ್ಟ್ ಮಾಡಿ ಕೆಲಸ ಮಾಡಿದಾಗ ಮಾತ್ರ ನಿಮ್ಗೆ ಅದರಲ್ಲಿರುವಂತಹ ಅನುಭವ, ಅದರಲ್ಲಿ ಬರುವಂತಹ ತೊಂದರೆಗಳು, ಯಾವ ರೀತಿಯಾಗಿ ವಿಡಿಯೋಸ್ ಅನ್ನ ಮಾಡ್ಬೇಕಂದ್ರೆ ಸ್ವಂತ ಒಂದು ಕಾಂಟ್ಯಾಕ್ಟ್ ಇರಬೇಕು. ಬೇರೆಯವರ ಕಾಪಿ ಮಾಡೋದಾಗಿರ್ಬೋದು, ಬೇರೆಯವರ ವಿಡಿಯೋಸ್ ಗಳಾಗಿರ್ಬೋದು, ಮತ್ತೆ ಬೇರೆಯವರು ಹೇಳಿರುವಂತಹ ರೀಲ್ಸ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಹೋದ್ರೆ ಏನಾಗುತ್ತೆ, ಅಲ್ಲಿ ಕಾಪಿ ರೈಟ್ಗಳು ಕೂಡ ಬಂದಿರತ್ತೆ, ನೀವು ಡೂಪ್ಲಿಕೇಟ್ ವಿಡಿಯೋನ ಮಾಡಿದ್ರಿ ಅಂತ ಹೇಳಿ ಕೂಡ ಅಲ್ಲಿ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಸ್ವಂತ ವಿಡಿಯೋಸ್ ಇರಬೇಕು. ನಮ್ಮ ಮುಖ ನೋಡಿದ್ರೆ ಏನ್ ಮಾಡ್ತಾರೆ ಅಂತ ಭಯ ಪಡಬೇಡಿ, ಏನು ಮಾಡೋದಿಲ್ಲ. ನೀವು ಹೆಂಗ್ ಮಾಡಿದ್ರು ಕೂಡ ನಿಮ್ ಹಿಂದೆ ಮಾತಾಡೋರು, ನೀವು ಯಾವ ರೀತಿಯಾಗಿದ್ರು ಕೂಡ ಅವ್ರು ಮಾತಾಡ್ತಾನೆ ಇರ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಹಾಗಾಗಿ ಪ್ರತಿಯೊಬ್ರು ಇವತ್ತು Instagram ಅಲ್ಲಿ ಕೂಡ ಒಳ್ಳೆ ಒಳ್ಳೆ ರೀಲ್ಸ್ ಗಳನ್ನ ಅಪ್ಲೋಡ್ ಮಾಡಿ, ಒಳ್ಳೆ ಒಳ್ಳೆ ಕೆಟಗರಿಯಲ್ಲಿ ಇರುವಂತಹ ವಿಡಿಯೋಸ್ ಗಳನ್ನ, ಕಾನ್ಸೆಪ್ಟ್ ಗಳನ್ನ ಆಯ್ಕೆ ಮಾಡಿಕೊಂಡು ವಿಡಿಯೋಸ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿ. ಒಂದ್ 3-4 ತಿಂಗಳ ಕಷ್ಟ ಪಡ್ಬೇಕಾಗ್ತದ. ಇವತ್ತೇ ಮಾಡಿದ್ದೀನಿ ನಾಳೆ ಅರ್ನಿಂಗ್ ಆಗುತ್ತೆ ಅಂತ ಒಂದು ಕನಸನ್ನ ಕಾಣ್ಕೋಬೇಡಿ. ಯಾಕಂದ್ರೆ ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಅದರದೇ ಆದಂತ ಒಂದು ಹಂತಕ್ಕೆ ನಾವು ತಲುಪಬೇಕಾಗ್ತದ. ಮ್ಯಾಕ್ಸಿಮಮ್ 10,000 ಫಾಲೋವರ್ಸ್ ಅನ್ನ ಪಡಿಬೇಕು. ಪ್ರತಿಯೊಂದು ರೀಲ್ಸ್ ಗೆ ನಾವು 10,000ದಿಂದ 15,000ವರೆಗೆ ಲೈಕ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಅದನ್ನ ಪಡೆದಾಗ ಮಾತ್ರ ನಮ್ಗೆ ಒಂದು ರೀಲ್ಸ್ ಇಂದ 3,000ರಿಂದ 4,000 ರೂಪಾಯಿ ನಮ್ಗೆ ನೇರವಾಗಿ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರ್ತಾ ಇರತ್ತೆ. ಅದನ್ನು ಕೂಡ ನನ್ನ ಒಂದು Instagram ID ಕೂಡ ಪ್ರಾರಂಭವಾದ ನಂತರ ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ, ಎಷ್ಟು ಹಣವನ್ನ ಸಂಪಾದನೆ ಮಾಡ್ತಾ ಇದ್ದೀನಿ, ಎಷ್ಟು ಸಿಗತ್ತೆ ಅದರಿಂದ ಅನ್ನೋದು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ಬಟ್ ಯುಟ್ಯೂಬ ಅಂತಾನು ಕೂಡ ಇವತ್ತು ಯುಟ್ಯೂಬ್ ಇಂದಾನು ಕೂಡ ನನ್ನ ಕೈ ಹಿಡಿದಿರುವಂತ ನನ್ನ ಮತ್ತೆ ಇದರ ಜೊತೆಗೆ ಯೂಟ್ಯೂಬ್ಗೆ ನಾನು ತುಂಬಾ thanks ಮತ್ತೆ ಅದಕ್ಕೆ ಋಣಿಯಾಗಿದ್ದೇನೆ. ಯಾಕಂದ್ರೆ ಅದು ನನ್ನ ಕೈ ಹಿಡಿದು ಇವತ್ತು ನಾನು ಬಹಳಷ್ಟು ಈ ಒಂದು ಮತ್ತೆ ಯೂಟ್ಯೂಬ್ ಇಂದಾನು ಕೂಡ ಬಹಳಷ್ಟು ಜನ ಏನ್ ಮಾಡ್ತಾರೆ, ಯೂಟ್ಯೂಬ್ ಅಲ್ಲಿ ಕೂಡ ನಾನು ವಿಡಿಯೋ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು, ಒಂದ್ 5-6 ದಿನ ಮಾಡ್ತಾರೆ, ಒಂದ್ ತಿಂಗಳ ಕೆಲಸ ಮಾಡ್ತಾರೆ, ಆಮೇಲೆ ಸುಮ್ನೆ ದಬ್ಬಾಕೊಂಡು ಬಿದ್ಬಿಡ್ತಾರೆ. ಏನು ಆಗ್ತಾನೆ ಇಲ್ಲ, ನನ್ನ ಕೈಲಿ ಆಗುದಿಲ್ಲ ಅಂತ ಹೇಳಿ ಸ್ವಲ್ಪ ಹೋಗ್ತಾರೆ, ಹೋಗಿದ್ ಕೂಡಲೇ ನನಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಬಿಟ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಹೋಗಿರ್ತೀರಲ್ಲ, ಅದೇ ರೀತಿಯಾಗಿ ಇನ್ನೂ ಸ್ವಲ್ಪ ಹೋಗಿ, ಇನ್ನೂ ಸ್ವಲ್ಪ ಹೋಗಿ, ಇನ್ನೂ ಸ್ವಲ್ಪ ಹೋಗಿ, ಇನ್ನೂ ಸ್ವಲ್ಪ ಹೋಗಿ, ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ, ಫಾಲೋವರ್ ಜಾಸ್ತಿ ಆಗ್ತಾರೆ, ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾರೆ, ಒಳ್ಳೆ ಒಳ್ಳೆ ಕಾಂಟೆಂಟ್ಸ್ ಅನ್ನ ಮಾಡಿ ಹಾಕಿ ಅದರಿಂದ ನೀವೇನ್ ಮಾಡ್ಬೋದು ಅಂದ್ರೆ ಅರ್ನಿಂಗ್ ಅನ್ನ ಮಾಡ್ಬೋದು. ದಯವಿಟ್ಟು ಮನೆಯಲ್ಲಿರುವಂತಹ ಎಲ್ಲರ ಹತ್ರನೂ ಕೂಡ ಒಂದು ನಾಲೆಜ್ ಮತ್ತೆ ಒಂದು ಐಡಿಯಾ ಮತ್ತೆ ಒಂದು ಶಕ್ತಿ ಕೂಡ ನಿಮ್ಮಲ್ಲಿ ಇದೆ. ಆ ಶಕ್ತಿಯನ್ನ ನೀವೇನ್ ಮಾಡ್ತಾ ಇದ್ದೀರಾ ಅಂದ್ರೆ ಬೇರೆಯವ್ರಿಗೋಸ್ಕರ, ಬೇರೆ ಏನ್ ಹೇಳ್ತಾರೆ ಅನ್ನೋ ಒಂದುಗೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಅದನ್ನ ಮುಚ್ಚಿ ಇಡ್ತಾ ಇದೀವಿ. ಹಾಗಾಗಿ ಬೇರೆಯವ್ರಿಗೋಸ್ಕರ ನಾವು ಬದುಕ್ತಾ ಇಲ್ಲ, ಬೇರೆಯವ್ರು ಏನಾದ್ರೂ ಹೇಳ್ಕೊಳ್ಳಿ, ನಮ್ದು ನಾವು ಮಾಡ್ತಾನೆ ಹೋಗ್ಬೇಕು, ಅದು ನನ್ನ ರೂಲ್ಸು.
ಬೇರೆಯವ್ರಿಗೋಸ್ಕರ ನಾನಿಲ್ಲ, ನನ್ಗೋಸ್ಕರ ನಾನಿದ್ದೀನಿ. ನನಗ್ ನಾನೇ ಹೀರೋ ಆಗಿದ್ದೀನಿ. ನಾನು ಬೇರೆಯವ್ರ ಹೀರೋ ಅಂತ ಆಯ್ಕೆ ಮಾಡ್ತಾ ಇಲ್ಲ. ನನಗ್ ನಾನೇ ಹೀರೋ. ನನ್ನಲ್ಲಿರುವಂತಹ ಕಾನ್ಸೆಪ್ಟ್ ಅನ್ನ ನಾನು ಹೇಳ್ಕೊಡ್ತೀನಿ. ಅದರಿಂದ ನಾನು ಅರ್ನನ್ನ ಮಾಡ್ಕೋತಾ ಇದ್ದೀನಿ. ನನ್ನ ಹೊಟ್ಟೆ ನಾನು ತುಂಬಿಸ್ಕೋತಾ ಇದ್ದೀನಿ. ನಿಮ್ಮ ಹೊಟ್ಟೆ ನೀವು ತುಂಬಿಸ್ಕೊಳ್ಳಿಕ್ಕೆ ಯಾರ್ದೇನದರಿ? ಬೇರೆಯವ್ರ ಹತ್ರ ಹೋಗಿ ಕೆಲಸ ಮಾಡಿ ಹಣ ಸಂಪಾದನೆ ಮಾಡೋಕ್ಕಿಂತ ನೀವೇ ಓನ್ ಬಾಸ್ ಆಗಿ ಇವತ್ತು ಏನ್ ಮಾಡ್ಬೋದು, ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ವಿಡಿಯೋಸ್ ಗಳನ್ನ ಮಾಡಿ ಅಪ್ಲೋಡ್ ಮಾಡೋ ಮುಖಾಂತರ ಇವತ್ತು ಲಕ್ಷ ಲಕ್ಷ ಹಣವನ್ನ ಸಂಪಾದನೆ ಮಾಡ್ಬೋದು. ದಯವಿಟ್ಟು ಹೇಳಿರುವಂತ ಮಾಹಿತಿ, ಯಾಕಂದ್ರೆ ನನಗೆ ಹೇಳ್ಬೇಕು ಅನ್ನಿಸ್ತು, ಬಹಳಷ್ಟು ಜನರಿಗೆ ಇವತ್ತು ಕೆಲಸ ಇಲ್ಲ ಅಂತೇಳಿ ಬೆಂಗಳೂರು ಅಲ್ಲಿ ಇಲ್ಲಿ ತಿರುಗಾಡ್ತಿರ್ತಾರೆ. ಹಾಗಾಗಿ ಸ್ವಂತ ಒಂದು 3-4 ತಿಂಗಳು ಏನ್ ಮಾಡ್ಬೋದು, ಯಾಕಂದ್ರೆ ಎಲ್ಲರ ಹತ್ರನೂ ಕೂಡ 20,000 ರಿಂದ 30,000 ರೂಪಾಯಿ ಒಂದು ಮೊಬೈಲ್ಸ್ ಗಳು ಕೂಡ ಆಲ್ರೆಡಿ ಇದ್ದಿರ್ತಾವ. ಆ ಒಂದು ಮೊಬೈಲ್ಸ್ ಗಳ ಮುಖಾಂತರ ನೀವೇನ್ ಮಾಡ್ಬೋದು, ಮನೆಯಲ್ಲೇ ಕುತ್ಕೊಂಡು ನೀವು ಇರೋ ಜಾಗದಲ್ಲೇ ಒಂದು ವಿಡಿಯೋಸ್ ಗಳನ್ನ ಮಾಡೋ ಮುಖಾಂತರ, ಒಂದು ಕಂಟೆಂಟ್ಸ್ ಅನ್ನ ಮಾಡೋ ಮುಖಾಂತರ ನೀವೇನ್ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕು, ಇವತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ ಆಗಿರ್ಬೋದು ಅಥವಾ ಒಂದು ಯುಟ್ಯೂಬ ಅಕೌಂಟ್ ಆಗಿರ್ಬೋದು, ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿಕೊಂಡು ಯಾವ ರೀತಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡಬಹುದು ಅನ್ನೋದನ್ನ ನಿಮ್ಗೆ ಏನಾದ್ರೂ ಮುಂದಿನ ವಿಡಿಯೋ ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡಿಕೊಡಿ. ಅದರ ಬಗ್ಗೆ ಸಂಪೂರ್ಣವಾಗಿ ಹೇಳ್ಕೊಳ್ಳಿಕ್ಕೆ ನಾನು ರೆಡಿ ಆಗಿದ್ದೇನೆ. ಯಾಕೆಂದ್ರೆ ಇವತ್ತು ನಾನು ಇವತ್ತು ಎಲ್ಲ ತರದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂದ್ರೆ ಅದರ ಮುಂದಿನ ಹಂತ ಕೂಡ ನಾನು ಸಂಪೂರ್ಣವಾಗಿ ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ಯಾರೆಲ್ಲ ಇವತ್ತು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಫೇಸ್ಬುಕ್ ಆಗಿರ್ಬೋದು, ಜೊತೆಗೆ ಯಾರೆಲ್ಲ ಇವತ್ತು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಮತ್ತೆ ಯುಟ್ಯೂಬ್ ಅಲ್ಲಿ ಕೂಡ ಹಣ ಸಂಪಾದನೆ ಮಾಡ್ಬೇಕಂತ ಬಯಸ್ತಾ ಇದ್ರು ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡಿ. ಯಾಕಂದ್ರೆ ಮುಂದಿನ ವಿಡಿಯೋ ನಿಮ್ ಕಮೆಂಟ್ಸ್ ಮೇಲೆ ನನ್ಗೆ, ಯಾಕಂದ್ರೆ ಬಹಳಷ್ಟು ಜನ ನೋಡಿದ್ರು, ಬಹಳಷ್ಟು ಜನರಿಗೆ ಒಂದು ಅದರ ಒಂದು ರುಚಿ ಬೇಕಾಗಿತ್ತು ಅಂದ್ರೆ ಕಮೆಂಟ್ಸ್ ಮಾಡ್ತಾರೆ. ದಯವಿಟ್ಟು ನೀವು ಕೂಡ ಮುಂದಿನ ವಿಡಿಯೋ ಬೇಕಾಗಿತ್ತು ಅಂದ್ರೆ ಕಮೆಂಟ್ಸ್ ಅನ್ನ ಮಾಡಿಕೊಡಿ. ಅದರ ಮುಖಾಂತರ ನಾವು ಕೂಡ ಏನ್ ಮಾಡ್ತೀವಿ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡಬೇಕು, ಯಾವ ರೀತಿಯಾಗಿ ನಾವು ಹಣ ಸಂಪಾದನೆ ಮಾಡಬಹುದು, ಅಂದ್ರೆ ಆ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಬಹುದು, ಯುಟ್ಯೂಬ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಹಂತ ಹಂತವಾಗಿ ಹೇಳ್ಕೊಳ್ಳಿಕ್ಕೆ ಬರ್ತಾ ಇದೀನಿ. ಬಟ್ ದಯವಿಟ್ಟು ಎಲ್ಲರಿಗೂ ಕೂಡ ಆಲ್ರೆಡಿ ಗೊತ್ತಿರ್ತದ. ಹಾಗಾಗಿ ಏನ್ ಮಾಡ್ತಾ ಇದೀನಿ ಅಂದ್ರೆ ಹೇಳ್ಕೊಡ್ತಾ ಇದೀನಿ, ಪ್ರಮೋಟ್ ಮಾಡ್ತಾ ಇದೀನಿ. ನೀವು ಕೂಡ ನಿಮ್ಮ ಹತ್ರ ಕೂಡ ಒಂದು ಶಕ್ತಿ ಇದೆ, ಅದನ್ನ ತೋರಿಸ್ಕೊಳ್ಳಿಕ್ಕೆ ನೀವು ಹೋಗ್ತಾ ಇಲ್ಲ. ಸುಮ್ನೆ ಕಣ್ಮುಚ್ಚಿ ಬೇರೆಯವ್ರು ಮಾಡಿರುವಂತಹ ವಿಡಿಯೋಸ್ ಗಳನ್ನ ನೋಡಿ ನಾವು ಟೈಮ್ ವೇಸ್ಟ್ ಮಾಡ್ತಾ ಇದೀವಿ. ಅವ್ರು ಸುಮ್ನೆ ಮಾಡ್ತಾ ಇಲ್ಲ, ಸುಮ್ನೆ ಡ್ಯಾನ್ಸ್ ಮಾಡಕತ್ತಿಲ್ಲ, ಸಣ್ಣ ಸಣ್ಣ ಬಟ್ಟೆ ಹಾಕೊಂಡು ಗೊತ್ತಾಗ್ತದ ಅವರೆಲ್ಲ ರೊಕ್ಕ ಅರ್ನ್ ಮಾಡಕತ್ತಾರ. ನಮಗ್ ವಿಡಿಯೋ ತೋರಿಸಿ ನಾವು ಹುಚ್ಚರಾಗಿವಿ ಅವ್ರ ವಿಡಿಯೋ ನೋಡಿ. ಏನ್ ವಿಡಿಯೋ ಮಾಡ್ತಾವ, ಏನ್ ಮಾಡ್ತಾವ, ಸುಮ್ನೆ ಮಾಡ್ತಾವ. ಸುಮ್ನೆ ಯಾರು ಮಾಡೋದಿಲ್ರಿ ಅಣ್ಣ. ಸುಮ್ನೆ ಯಾರ್ಯಾರು ಕೆಲಸ ಮಾಡ್ತಾರೇನ್ರಿ? ಸುಮ್ನೆ ಯಾರ್ಯಾರು ಡ್ಯಾನ್ಸ್ ಮಾಡ್ತಾರೇನ್ರಿ ರೋಡ್ ಮೇಲೆ? ಸುಮ್ನೆ ಯಾರ್ಯಾರು ಬಟ್ಟೆ ಬಿಚ್ಚಿ ಅಥವಾ ಅರ್ಧ ಬರ್ಧ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೇನ್ರಿ? ಸುಮ್ನೆ ಅರ್ಧ ಬರ್ಧ ಮಾಹಿತಿ ಯಾರಾದ್ರೂ ಆ ಒಂದು ವಿಡಿಯೋ ಆಗಿರ್ಬೋದು, ಇನ್ಯಾತರ ಯಾವುದೇ ಇತರ ವಿಡಿಯೋಸ್ ಗಳನ್ನ ಮಾಡಿ ಯಾರು ಕೂಡ ಸುಮ್ನೆ ಮಾಡೋದಿಲ್ಲ. ಅದರಿಂದ ಏನಿರ್ತದೆ ಅಂದ್ರೆ ಬಹಳಷ್ಟು ಶ್ರಮ ಇದ್ದಿರತ್ತೆ. ಅದರಿಂದ ಈ ರೊಕ್ಕ ಅನ್ನೋದಲ್ಲ ಬೆನ್ ಹತ್ತಿರ್ತೀವಿ. ಹಾಗಾಗಿ ಆ ರೀತಿಯಾಗಿ ವಿಡಿಯೋಸ್ ಗಳನ್ನು ಮಾಡಿ ಜನರಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಖುಷಿ ಪಡಿಸಿ ಅವರಿಂದ ಒಂದು ಇನ್ಸ್ಟಾಗ್ರಾಮ್ ಕಡೆಯಿಂದ ಅವ್ರು ಏನ್ ಮಾಡ್ತಿರ್ತಾರೆ, ಲಕ್ಷ ಲಕ್ಷ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ನೀವು ಕೂಡ ಮಾಡ್ಬೇಕಾಗಿತ್ತು ಅಂದ್ರೆ ಒಳ್ಳೆ ಒಳ್ಳೆ ಕಾಂಟೆಂಟ್ಸ್ ಗಳನ್ನ, ಒಳ್ಳೆ ಒಳ್ಳೆ ವಿಷಯಗಳನ್ನ ಕತೆ ಹೇಳ್ಬೋದು, ಮತ್ತೆ ಬೇರೆ ಬೇರೆ ಮಾಹಿತಿಯನ್ನ ಕೊಡ್ಬೋದು. ಸಾಫ್ಟ್ವೇರ್ ಬಗ್ಗೆ ಆಗಿರ್ಬೋದು, ಟೆಕ್ನಾಲಜಿಗಳಾಗಿರ್ಬೋದು, ಇನ್ನಿತರ ಯಾವುದೇ ಒಂದು ಮಾಹಿತಿಯನ್ನ ನೀವು ಕೂಡ ಕೊಡೋ ಮುಖಾಂತರ ಇವತ್ತು ಲಕ್ಷ ಲಕ್ಷ ಹಣವನ್ನ ಮುಂದಿನ ದಿನಗಳಲ್ಲಿ ಸಂಪಾದನೆಯನ್ನ ಮಾಡ್ಬೋದು. ಇವಾಗ್ಲೇ ಸಂಪಾದನೆ ಮಾಡ್ಬೇಕಂತ ಪಟಕ್ಕನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾವುದು ಕೂಡ ಪಟಕ್ಕನೆ ಸಿಗೋದಿಲ್ಲ. ಯಾಕಂದ್ರೆ ರೊಟ್ಟಿ ಬಡಿದು ಹಂಚಿನ ಮೇಲೆ ಹಾಕಿ ಬೇಯಿಸ್ಕೊಂಡು ಆಮೇಲೆ ಪ್ಲೇಟ್ ಒಳಗೆ ಮುರ್ಕೊಂಡು ತಿಂದಾಗ್ಲೇನೆ ಹೊಟ್ಟೆಗೆ ಹೋಗೋದು, ಹೌದಿಲ್ಲ? ಹಂಗೆ ಮಾಡ್ತಾ ಇದೀವಿ ಅಂದ್ರೆ ಗಪ ಗಪ ತಿನ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಅದರದ್ದೇ ಆದಂತ ಒಂದು ಪ್ರೊಸೆಸ್ ಇರುತ್ತೆ, ಕಂಪ್ಲೀಟ್ ಆಗ್ಲಿ. ಅದಾದ ನಂತರ ನೀವು ಕೂಡ ಏನ್ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಮುಂದಿನ ವಿಡಿಯೋ ಬೇಕಾಗಿತ್ತು ಅಂದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಮುಂದಿನ ವಿಡಿಯೋ ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ಸ್ ಅನ್ನು ಮಾಡೋ ಮುಖಾಂತರ ಮುಂದಿನ ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಐಡಿಯಾನ ಯಾವ ರೀತಿಯಾಗಿ ಮಾಡಬೇಕು ಮೊಬೈಲ್ ಫೋನ್ ಅಲ್ಲೇ ಹೇಳ್ಕೊಡ್ತೀನಿ, ಓಕೆನಾ? ಆ ಮೊಬೈಲ್ ಫೋನ್ ಅಲ್ಲಿ ಯಾವ ರೀತಿಯಾಗಿ ಇನ್ಸ್ಟಾಗ್ರಾಮ್ ಐಡಿಯಾನ ಮಾಡಬೇಕು, ರೀಲ್ಸ್ ಅನ್ನ ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ಕೊಡ್ಲಿಕ್ಕೆ ಮುಂದಿನ ವಿಡಿಯೋದಲ್ಲಿ ಬರ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.